ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ. ಫ್ರೆಂಡ್, ಬಿಜೆಪಿ ಸರ್ಕಾರ ಪ್ರಣಾಳಿಕೆ ಬಿಡುಗಡೆ ಮಾಡಿದೆ. ಏನೋ ಗ್ಯಾರಂಟಿಗಳ ಪ್ರಣಾಳಿಕೆ ಬಿಡುಗಡೆ ಮಾಡಿದೆ. ಅದು ಏನೇನಿದಾವೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ರೀಸೆಂಟಾಗಿ ನಿನ್ನೆ ಏನು ಪ್ರಧಾನಮಂತ್ರಿಯವರು ಮತ್ತು ಸೀತಾ ನಿರ್ಮಲಾ ಅವರು ಹಾಗೂ ರಾಜನಾಥ್ ಸಿಂಗ್ ಅವರು ಇವರು ಪ್ರಣಾಳಿಕೆ ಬಿಡುಗಡೆ ಮಾಡಿದ್ದಾರೆ. ಅದು ಯಾವ್ಯಾವ ಬಿಡುಗಡೆ, ಜನಗಳಿಗೆ ಏನು ಅನುಕೂಲ ಆಗುತ್ತೆ, ಸ್ವಲ್ಪ ನಿಮಗೆ ಡೀಟೇಲ್ಸ್ ಇಲ್ಲಿ ತಿಳಿಸ್ತೀನಿ, ಬನ್ನಿ. ಹೊಸದಾಗಿ ಸಬ್ಸ್ಕ್ರೈಬ್ ಆಗಿರೋರು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ. ಫ್ರೆಂಡ್, ಮೊದಲಿಗೆ ಬಡವರು ಮತ್ತೆ 5 ವರ್ಷ ಉಚಿತವಾಗಿ ನಿಮಗೆ ಅಕ್ಕಿ ಕೊಡ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಫ್ರೆಂಡ್, ಈ ಗ್ಯಾರಂಟಿಯಲ್ಲಿ ಏನು ಬಿಜೆಪಿ ಸರ್ಕಾರ ಮೋದಿಯವರ ಗ್ಯಾರಂಟಿಯಲ್ಲಿ ಇನ್ನೂ 5 ವರ್ಷ ನಾವು ಫ್ರೀಯಾಗಿ ಅಕ್ಕಿ ಕೊಡ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಮತ್ತು ಬಡವರಿಗೆ ಉಚಿತ ಗುಣಮಟ್ಟ ಆರೋಗ್ಯ ನಾವು ಕೊಡ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಅಂದರೆ ಏನು ನಿಮ್ಮ ಉಚಿತವಾಗಿ ಆರೋಗ್ಯ ಭಾಗ್ಯ ನಾವು ಕೊಡ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಅದೇ ಥರ ಬಡವರಿಗೆ ಶೂನ್ಯ ವಿದ್ಯುತ್ ಬಿಲ್ಲು, ಬಡ ಕುಟುಂಬಗಳಿಗೆ ಸೂರ್ಯನ ಘರ್ ಯೋಜನೆ ಅಡಿಯಲ್ಲಿ ನಾವು ಫ್ರೀಯಾಗಿ ಸೌರಶಕ್ತಿ ವಿದ್ಯುತ್ ಕೊಡ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಅಂದರೆ ನಿಮ್ಮ ಬಡ ಮನೆಗಳಿಗೆ ನಿಮ್ಮ ಸೂರ್ಯನ ಕಿರಣದಿಂದ ಸೌರಶಕ್ತಿ ಮನೆಗೆ ಕರೆಂಟ್ ಕೊಡ್ತೀವಿ ಉಚಿತವಾಗಿ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಮತ್ತು ಆವಾಸ್ ಯೋಜನೆ ಎಲ್ಲ ಬಡವರಿಗೂ ಮನೆಗಳು ನಾವು ಕೊಡ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಏನು ಮೂರನೇ ಅವಧಿಯಲ್ಲಿ ನಮ್ಮ ಬಿಜೆಪಿ ಸರ್ಕಾರ ಬಂದರೆ ಬಡವರಿಗೆ ಎಲ್ಲರಿಗೂ ನಾವು ಆವಾಸ್ ಯೋಜನೆಯಲ್ಲಿ ಮನೆ ಕೊಡ್ತೀವಿ ಬಡವರಿಗೆ ಅಂತ ತಿಳಿಸ್ತಾ ಇದ್ದಾರೆ. ಮತ್ತು ಇಲ್ಲಿ ಕೊಳಗೇರಿ ನಿವಾಸಿಗಳಿಗೆ ಮನೆ ನಿರ್ಮಾಣ ಹೆಚ್ಚು ಅಂತ ಕೊಟ್ಟಿದ್ದಾರೆ. ಅಂದರೆ ಕೊಳಗೇರಿ ನಿವಾಸಿಗಳಿಗೆ ಮನೆಗಳು ನಾವು ಕೊಡ್ತೀವಿ ಅತಿ ಹೆಚ್ಚು ಅಂತ ತಿಳಿಸಿದ್ದಾರೆ. ನೆಕ್ಸ್ಟ್ ರೈತರಿಗೆ ಏನು ಸಿಗುತ್ತೆ ಅಂತ ಇಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಫ್ರೆಂಡ್, ರೈತರಿಗೆ ಪಿಎಂ ಕಿಸಾನ್ ಆರ್ಥಿಕ ಯೋಜನೆ ಮುಂದುವರಿಯುತ್ತೆ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಹಾಗೆ ಫಸಲ್ ಭೀಮ್ ಯೋಜನೆ ತಂತ್ರಜ್ಞಾನ ಆಧಾರಿತ ಸೇವೆ ಅಂತಲೂ ಸಹ ಕೊಡ್ತಾರೆ. ಏನು ಪಿಎಂ ಕಿಸಾನ್ ಯೋಜನೆ ಅಡಿಯಲ್ಲಿ ಜನಗಳಿಗೆ ಅಮೌಂಟ್ ಬರುತ್ತೆ, ಅದನ್ನು ಸಹ ಮುಂದುವರಿಕೆ. ನಂತರ ಫಸಲ್ ಬಿಮಾ ಯೋಜನೆ ತಂತ್ರ ಆಧಾರಿತ ಸೇವೆ ಅಂತಲೂ ಕೊಟ್ಟಿದ್ದಾರೆ. ಅಂದರೆ ಕೃಷಿಗೆ ಮೀಸಲಾತಿ ಉಪಕರಣಗಳು ನಾವು ಆದಷ್ಟು ಸೇವೆಗೆ ಆಧಾರಿತ ಬದ್ಧ ಅಂತ ಕೊಟ್ಟಿದ್ದಾರೆ. ಏನು ಕೃಷಿಗೆ ಉಪಕರಣಗಳು ರೈತರಿಗೆ ಇದಾವೋ ಅದು ಸೇವೆ ನಾವು ಸಿದ್ಧ ಅಂತಲೂ ಸಹ ರೈತರಿಗೆ ಇಲ್ಲಿ ಕೊಟ್ಟಿದ್ದಾರೆ. ಕೃಷಿ ಮೂಲಸೌಕರ್ಯ ಮಿಷಿನ್ ಆರಂಭ ಅಂತ ಇಲ್ಲಿ ಸಹ ಕೊಟ್ಟಿದ್ದಾರೆ. ಇಷ್ಟು ಬಡವರಿಗೆ ಆಗೋಯ್ತು ಮತ್ತು ಈಗ ರೈತರಿಗೂ ಆಯಿತು. ನೆಕ್ಸ್ಟು ನಾರಿ ಶಕ್ತಿ ಅಂದರೆ ಮಹಿಳೆಯರಿಗೆ ಇಲ್ಲಿ ಏನು ಕೊಟ್ಟಿದ್ದಾರೆ ಅಂತ ನಾವು ನೋಡೋಣ ಫ್ರೆಂಡ್. ಇಲ್ಲಿ ಮಹಿಳೆಯರಿಗೆ 3 ಕೋಟಿ ಮಹಿಳೆಯ ಲಖಪತಿ ನಿರ್ಮಾಣ ಗುರಿ ಅಂತ ಕೊಟ್ಟಿದ್ದಾರೆ. ಅಂದರೆ 3 ಕೋಟಿ ಮಹಿಳೆಯರಿಗೆ ಲಕ್ಷಾಧಿಪತಿ ನಿರ್ಮಾಣ ಗುರಿ ಹೊಂದುತ್ತೀವಿ, ಆರ್ಥಿಕ ಸಹಾಯ ಮಾಡ್ತೀವಿ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಮತ್ತು ಮಹಿಳೆಯರ ಆದಾಯ ಹೆಚ್ಚಿಸಲು ಕೌಶಲ್ಯ ತರಬೇತಿ ಅಂತ ಕೊಟ್ಟಿದ್ದಾರೆ. ಏನು ಮಹಿಳೆಯರು ಅವರು ಟ್ರೈನಿಂಗ್ ತರಬೇತಿ ಯಾವುದೇ ಆಗಿರ್ಬೋದು, ಈ ಟೈಲರ್ ಆಗಿರ್ಬೋದು, ಅವ್ರು ಏನು ಕೌಶಲ್ಯ ತರಬೇತಿ ಇದು ಟ್ರೈನಿಂಗ್ ಕೊಟ್ಟು ನಾವು ತರಬೇತಿ ಕೊಡ್ತೀವಿ ಅವರಿಗೆ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಅದೇ ಥರ ವೃತ್ತಿಪರ ಮಹಿಳೆಯ ಹಾಸ್ಟೆಲ್ ಸೇರಿ ಮೂಲಭೂತ ಸೌಕರ್ಯಗಳು ನಿರ್ಮಾಣ ಅಂತ ಕೊಟ್ಟಿದ್ದಾರೆ. ಹಾಗೆ ಗರ್ಭ ಕಂಠ ಕ್ಯಾನ್ಸರ್ ತಡೆ ಸೇರಿ ನಾನಾ ಆರೋಗ್ಯ ಸೇವೆಗಳು ಅಂತ ಕೊಟ್ಟಿದ್ದಾರೆ. ಇಷ್ಟು ಇಲ್ಲಿ ಮಹಿಳೆಯರಿಗೆ ಕೊಟ್ಟಿದ್ದಾರೆ. ನೆಕ್ಸ್ಟು ಶ್ರಮಿಕರು ಅಂದರೆ ಕೆಲಸಗಾರರು. ಆ್ಯಂಡ್ ಅವರಿಗೆ ಏನು ಕೊಟ್ಟಿದ್ದಾರೆ ಅಂದರೆ ಇಲ್ಲಿ ಕೆಲಸಗಾರರಿಗೆ ಕಾಲ ಕಾಲಕ್ಕೆ ಕಾರ್ಮಿಕರ ವೇತನ ಪರಿಶೀಲನೆ. ಏನು ಕೆಲಸ ಮಾಡ್ತಾರೆ ಕಾರ್ಮಿಕರಿಗೆ ಅವ್ರಿಗೆ ಕಾಲ ಕಾಲಕ್ಕೆ ವೇತನ ಪರಿಷ್ಕರಣೆ ಮಾಡ್ತೀವಿ ನಾವು. ಮತ್ತು ಚಾಲಕರಿಗೆ ಸಾಮಾಜಿಕ ಭದ್ರತೆ ಯೋಜನೆ ಜಾರಿ ಅಂತ ಕೊಟ್ಟಿದ್ದಾರೆ. ಏನು ಡ್ರೈವ್ ಮಾಡ್ತಾರಲ್ಲ ಅವ್ರ ಚಾಲಕರ ಸಾಮಾಜಿಕ ಭದ್ರತೆ ಯೋಜನೆ ಜಾರಿ. ಎಲ್ಲ ಚಾಲಕರಿಗೆ ವಿಮೆ ಯೋಜನೆ ಅಂದರೆ ಏನು ಡ್ರೈವರ್ಗಳು, ಎಲ್ಲ ಡ್ರೈವರ್ಗಳಿಗೆ ನಾವು ವಿಮೆ ಮಾಡಿಸ್ಕೊಡ್ತೀವಿ ಅಂತ ತಿಳಿಸಿದ್ದಾರೆ. ಎಷ್ಟು ಲಕ್ಷದ ವಿಮೆ ಅಂತ ಇಲ್ಲಿ ಹೇಳಿಲ್ಲ, ಒಟ್ಟಿನಲ್ಲಿ ವಿಮೆ ಮಾಡಿಸ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಮತ್ತು ವಲಸಿಗಾರ ಕೆಲಸಗಾರರಿಗೆ ಅಂದರೆ ನೀವು ಒಂದು ಕಡೆಯಿಂದ ಒಂದು ಕಡೆ ಕೆಲಸ ಮಾಡ್ತೀರಲ್ಲ, ಅಲ್ಲಿ ವಿಶೇಷ ರೈಲು ಸೇವೆ ಮಾಡ್ತೀವಿ ಅಂತ ತಿಳಿಸ್ತೀವಿ. ಈಗ ಒಂದು ರಾಜ್ಯದಿಂದ ಒಂದು ರಾಜ್ಯಕ್ಕೆ ಹೋಗ್ತೀವಿ, ಒಂದು ಕಡೆಯಿಂದ ಒಂದು ಕಡೆಗೆ ಕೆಲಸಕ್ಕೋಸ್ಕರ ತಿರುಗ್ತಾರಲ್ಲ, ಹಂಗೆ ವಿಶೇಷವಾಗಿ ರೈಲು ವ್ಯವಸ್ಥೆ ಮಾಡ್ತೀವಿ ಅಂತ ಇಲ್ಲಿ ತಿಳಿಸಿದ್ದಾರೆ. ಮತ್ತು ಬೀದಿ ವ್ಯಾಪಾರಿಗಳಿಗೂ PM Svanidhi ವಿಸ್ತರಣೆ ಅಂದರೆ ಏನು ಬೀದಿ ವ್ಯಾಪಾರ ಮಾಡ್ತಾರಲ್ಲ ಅದು PM ಸ್ವನಿಧಿಯಲ್ಲಿ ಆರ್ಥಿಕ ಸಹಾಯ ಕೊಡ್ತೀನಿ ಅಂತ ಇಲ್ಲಿ ತಿಳಿಸಿದ್ದಾರೆ. ಹಾಗೆ ನೆಕ್ಸ್ಟು ನೋಡೋದಾದರೆ ಹಿರಿಯ ನಾಗರಿಕರಿಗೆ ಅಂದರೆ ಏನು ವಯಸ್ಸಾದವ್ರಿಗೆ ಅವ್ರಿಗೆ ಏನು ಇಲ್ಲಿ ಗ್ಯಾರಂಟಿಯಲ್ಲಿ ಸೌಲಭ್ಯ ಸಿಗ್ತಾಯಿದೆ ಅಂತ ನಿಮ್ಗೆ ತಿಳಿಸ್ತಾ ಇದ್ದೀನಿ. ವಯಸ್ಸಾದವ್ರಿಗೆ ಏನು ಸಿಗುತ್ತೆ ಅಂತ. ಸೊ ಇಲ್ಲಿ 70 ವರ್ಷ ಮೇಲ್ಪಟ್ಟವರಿಗೆ ಉಚಿತ ಆರೋಗ್ಯ ಸೇವೆ ಅಂದರೆ ಏನು 70 ವರ್ಷ ವಯಸ್ಸಾದವ್ರಿಗೆ ಅವ್ರಿಗೆ ಯಾವುದೇ ಥರ ಖರ್ಚಿಲ್ದಂಗೆ ಉಚಿತವಾಗಿ ನಾವು ಸೇವೆ, ಆರೋಗ್ಯ ಅಂದರೆ ಅವ್ರಿಗೇನು ಹುಷಾರಿಲ್ದಂಗೆ ನಾವು ಖರ್ಚಿಲ್ದಂಗೆ ಅವ್ರಿಗೆ ಆರೋಗ್ಯ ಸೇವೆಗೆ ಸರ್ಕಾರ ಬದ್ಧ ಅಂತ ತಿಳಿಸಿದೆ. ನೆಕ್ಸ್ಟು ಅಡೆತಡೆ ಇಲ್ಲದೆ ಸರ್ಕಾರಿ ಸೇವೆಗಳ ನೀಡಿಕೆ. ಏನು ಅಡೆತಡೆ ಇಲ್ಲದೆ ಸರ್ಕಾರಿ ಸೇವೆಗಳನ್ನು ನೀಡಿಕೆ ಅಂತ ತಿಳಿಸಿದ್ದಾರೆ. ಹಿರಿಯ ನಾಗರಿಕ ಜ್ಞಾನ ಬಳಕೆ ರಾಷ್ಟ್ರೀಯ ಹಿರಿಯ ನಾಗರಿಕರ ಪೋರ್ಟಲ್ ಆರಂಭ ಅಂತ ತಿಳಿಸಿದ್ದಾರೆ. ಅವ್ರಿಗೋಸ್ಕರ ಒಂದು ಹಿರಿಯ ನಾಗರಿಕ ಪೋರ್ಟಲ್ ಆರಂಭ ಮಾಡ್ತೀವಿ ಅಂತ ಇಲ್ಲಿ ತಿಳಿಸಿದ್ದಾರೆ. ಮತ್ತು ಆನ್ಲೈನ್ ಪೇಮೆಂಟ್ಗಳು ಕುರಿತು ತರಬೇತಿ ನೀಡುವುದು, ಅವರಿಗೆ ಆನ್ಲೈನಲ್ಲಿ ಪೇಮೆಂಟು ಕುರಿತು ತರಬೇತಿ ನೀಡುವುದು. ಹಿರಿಯ ನಾಗರಿಕ ತೀರ್ಥಯಾತ್ರೆ ನೆರವು ಅಂದರೆ ನೀವು ಹಿರಿಯರು ಏನಾರ ದೇವಸ್ಥಾನಗಳಿಗೆ ತೀರ್ಥಯಾತ್ರೆ ಮಾಡಬೇಕು ಅಂದರೆ ಅವ್ರಿಗೆ ನಿಮಗೆ ಹಣ ಸಹಾಯ ಮಾಡ್ತೀವಿ ಅಂತ ಇಲ್ಲಿ ತಿಳಿಸಿದ್ದಾರೆ ಫ್ರೆಂಡ್. ಇಷ್ಟು ತಿಳಿಸಿದ್ದಾರೆ. ಮತ್ತು ಇನ್ನೂ ಸುಮಾರು ಇದ್ದಾವೆ.
ಹಾಗೆ ಯುವ ಶಕ್ತಿನೂ ಸಹ ಇದೆ ಇಲ್ಲಿ. ಯುವ ಶಕ್ತಿಯಲ್ಲಿ ಏನು ಪ್ರಶ್ನೆ ಪತ್ರಿಕೆ ಸೋರಿಕೆ ತಡೆ, ಕಾನೂನು ಜಾರಿ, ಕಠಿಣ ಶಿಕ್ಷೆ ಅಂತ ಕೊಟ್ಟಿದ್ದಾರೆ. ನವೋದಯ ನೆರವು, ಸ್ಮಾರ್ಟ್ ಆ್ಯಪ್ಗಳಿಗೆ ಮೀಸಲಾದ ನಿಧಿ ವಿಸ್ತರಣೆ ಸುಮಾರು ಅದರಲ್ಲೂ ಸಹ ಇದೆ. ಮತ್ತು ಮುದ್ರಾ ಸಾಲ ಯೋಜನೆ, ಅಂದರೆ ಏನು ಮುದ್ರಾ ಸಾಲ ಯೋಜನೆ ಇದೆಯೋ ಅದು 20 ಲಕ್ಷ ರೂಪಾಯಿವರೆಗೂ ನಾವು ವಿಸ್ತರಣೆ ಮಾಡ್ತೀವಿ ಅಂತ ಇಲ್ಲಿ ತಿಳಿಸಿದರು. ಅಂದರೆ ಏನು ಮುದ್ರಾ ಯೋಜನೆ ಇದೆಯೋ ಇನ್ನು ಜಾಸ್ತಿ 20 ಲಕ್ಷವರೆಗೂ ನೀವು ಏನಾರು ವ್ಯಾಪಾರ, ಬಿಸ್ನೆಸ್ದು ವ್ಯಾಪಾರದ ಒಂದು ವಹಿವಾಟು ಮಾಡೋದಾದರೆ 20 ಲಕ್ಷವರೆಗೂ ನಾವು ಸಾಲದ ವ್ಯವಸ್ಥೆ ಮಾಡ್ತೀವಿ ಅಂತ ಮುದ್ರಾ ಯೋಜನೆಯಲ್ಲಿ ಕೊಟ್ಟಿದ್ದಾರೆ. ಮತ್ತು ಮೂಲ ಸೌಕರ್ಯ ಕ್ಷೇತ್ರ ಹೂಡಿಕೆ ಉದ್ಯೋಗ ಸೃಷ್ಟಿ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಉದ್ಯೋಗ ಸೃಷ್ಟಿ ಮಾಡ್ತೀವಿ ಮತ್ತು ಸೌಕರ್ಯ, ಮೂಲಭೂತ ಸೌಕರ್ಯಗಳು ನಾವು ಕ್ಷೇತ್ರದಲ್ಲಿ ಅನುಕೂಲ ಮಾಡಿಕೊಡ್ತೀವಿ ಅಂತ ಇಲ್ಲಿ ತಿಳಿಸಿದ್ದಾರೆ. ನೆಕ್ಸ್ಟು ಸುರಕ್ಷಿತ ಭಾರತ, ಸುರಕ್ಷಿತ ಭಾರತ ಅಂತ ಹೇಳ್ಕೊಟ್ಟಿದ್ದಾರೆ ಫ್ರೆಂಡ್. ಇಲ್ಲಿ ಭಾರತದ ಗಡಿಗಳಲ್ಲಿ ರಸ್ತೆ, ರೈಲ್ವೆ ಮೂಲಭೂತ ಸೌಕರ್ಯಗಳ ಹೆಚ್ಚಳ, ದೇಶಾದ್ಯಂತ ಪೌರತ್ವ ತಿದ್ದುಪಡಿ ಕಾಯ್ದೆ ಜಾರಿ ಬದ್ಧ ಅಂತ ಕೊಟ್ಟಿದ್ದಾರೆ. ಏನು ನಮ್ಮ ದೇಶದಂತ ಪೌರತ್ವ ತಿದ್ದುಪಡಿ ಕಾಯ್ದೆ ಜಾರಿಗೆ ತರ್ತೀವಿ ಅಂತ ಇಲ್ಲಿ ತಿಳಿಸಿದ್ದಾರೆ. ನೆಕ್ಸ್ಟು 5 ವರ್ಷದಲ್ಲಿ ಟಾಪ್ 3 ಆರ್ಥಿಕ ರಾಷ್ಟ್ರಗಳ ಸಾಲಿಗೆ ಭಾರತ. ಅಂದರೆ ಇನ್ನು 5 ವರ್ಷದಲ್ಲಿ ನಾವು ಭಾರತ ದೇಶ ಮೂರನೇ ಸ್ಥಾನದಲ್ಲಿ, ದೇಶದಲ್ಲೇ ಮೂರನೇ ಸ್ಥಾನ ತರ್ತೀವಿ ಅಂತ ಇಲ್ಲಿ ಭರವಸೆ ಕೊಟ್ಟಿದ್ದಾರೆ. 2030ರ ಹೊತ್ತಿಗೆ ಭಾರತ ಜಾಗತಿಕ ಉತ್ಪನ್ನ ಹಬ್ ಅಂತ ಕೊಟ್ಟಿದ್ದಾರೆ. ಮತ್ತು ಭಯೋತ್ಪಾದಕ ವಿರುದ್ಧ ಹೋರಾಟ ಜಾಗತಿಕ ಸಮಯ ಅಂತ ಕೊಟ್ಟಿದ್ದಾರೆ. ಏನು ಇವರು ಭಯೋತ್ಪಾದನೆ ಅಂದರೆ ಏನು ಉಗ್ರಗಾಮಿ ಅಂತಾರೆ ಏನಿದ್ರೆ ಅವ್ರಿಗೆ ವಿರುದ್ಧ ಹೋರಾಟ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಮತ್ತು ಉತ್ತಮ ಆಡಳಿತ, ನಮ್ಮ ಏನು ದೇಶದಂಥ ಏಕರೂಪ ನಾಗರಿಕ ಸಂಹಿತೆ ಜಾರಿ, ಅಂದರೆ ಉತ್ತಮ ಆಡಳಿತದಲ್ಲಿ ನಾವು ಮಾಡ್ತೀವಿ ಅಂತ, ದೇಶದಲ್ಲಿ ಏಕರೂಪ ನಾಗರಿಕ ಸಂಹಿತೆ ಜಾರಿ ತರ್ತೀವಿ. ಒಂದು ರಾಷ್ಟ್ರ ಒಂದು ಚುನಾವಣೆ ಕ್ರಮ, ಅಂದರೆ ಒಂದು ರಾಷ್ಟ್ರದಲ್ಲಿ ಒಂದೇ ಚುನಾವಣೆ ಕ್ರಮ ನಾವು ತರ್ತೀವಿ. ಅತ್ಯುತ್ತಮ ಶಿಕ್ಷಣ, ವಿವಿಧ ಸ್ಥಾಪನೆಗಳ ಮುಂದುವರಿಕೆ ಮತ್ತು ಈಶಾನ್ಯ ಭಾರತ ಹೆಚ್ಚಿನ ಆದ್ಯತೆ ಅಭಿವೃದ್ಧಿ ನಾವು ಗಮನ ಹರಿಸ್ತೀವಿ. ಈಶಾನ್ಯ ಭಾರತದಲ್ಲಿ ಹೆಚ್ಚಿನ ಆದ್ಯತೆ ಅಭಿವೃದ್ಧಿ ನಾವು ಮಾಡ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಅಂತಾರಾಷ್ಟ್ರೀಯ ಸಹಕಾರ ಮೂಲ ರಫ್ತು ಹೆಚ್ಚಳಕ್ಕೆ ಕ್ರಮ ಅಂತ, ಅಂತಾರಾಷ್ಟ್ರೀಯ ರಫ್ತುಗಳ ಹೆಚ್ಚಳಕ್ಕೆ ನಾವು ಕ್ರಮ ತಾಂತೀವಿ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಫ್ರೆಂಡ್, ಇನ್ನೂ ಮುಗ್ದಿಲ್ಲ ಅವರು ಬಿಜೆಪಿ ಪ್ರಣಾಳಿಕೆದು, ಇನ್ನೂ ಒಂದು ಸ್ವಲ್ಪ ಇದೆ. ನಾವು ವಿಡಿಯೋ ಲೆಂತ್ ಆಯಿತು ಅಂತ ಕಟ್ ಮಾಡಿಬಿಡಿ. ನಂತರ ತಿರುವಳ್ಳ ಕೇಂದ್ರ ಸ್ಥಾಪನೆ, ತಮಿಳುನಾಡು ಮತದಾರರ ಗಮನದಲ್ಲಿಟ್ಟುಕೊಂಡು ಅವರು ಕೊಟ್ಟಿರುವಂಥ ಬಿಜೆಪಿ ಜಗತ್ತಿನಾದ್ಯಂತ ತಿರುವನಾಳ್ ಸಂಸ್ಕೃತಿ ಕೇಂದ್ರ ಸ್ಥಾಪನೆ ಭರವಸೆ ನೀಡಿದಾರಂತೆ. ಮತ್ತು ಮೀನುಗಾರರಿಗೆ ವಿಮೆ, ಅಂದರೆ ಏನು ಮೀನುಗಾರರಿಗೆ ವಿಮೆ ಮಾಡಿಕೊಡ್ತೀವಿ, ವಾರ್ಷಿಕ ವಿಮೆ ಮಾಡ್ತೀವಿ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಮತ್ತು ಇಲ್ಲಿ ಮಾಧ್ಯಮಗಳ ಮನೆ ಕನಸು ಅಂತ ತಿಳಿದ್ರೆ ಏನು, ಮಾಧ್ಯಮ ವರ್ಗದವರ ಸ್ವಂತ ಮನೆ ನಿರ್ಮಾಣಕ್ಕೆ ರೇರಾ ಮತ್ತು ರೇರಾ ಏನು ಟೈರ್ ಬಲವರ್ಧನೆ ಮತ್ತು ಸ್ಮಾರ್ಟ್ ನಗರಗಳು ನಾವು ಸ್ಥಾಪನೆ ಮಾಡ್ತೀವಿ. ಅದೇ ಥರ ಮೆಡಿಕಲ್ ಕಾಲೇಜ್ಗಳು ಸ್ಥಾಪನೆ ಮಾಡ್ತೀವಿ, ಉನ್ನತ ಶಿಕ್ಷಣಕ್ಕೆ ಪ್ರೋತ್ಸಾಹ ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟು ಕೃಷಿ ಮೂಲ ಸೌಕರ್ಯ ಮಿಷಿನ್ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಕೃಷಿ ಮೂಲ ಸೌಕರ್ಯ ಮಿಷಿನ್ ಅಂತ ಕೊಟ್ಟಿದ್ದಾರೆ. ದಾಸ್ತಾನು ಮಳಿಗೆಗಳು, ನೀರಾವರಿ ಮತ್ತು ಟ್ರೇಡಿಂಗ್ ಮತ್ತು ಸಾರ್ಟಿಂಗ್, ಕೃಷಿ ಮೂಲ ಸೌಕರ್ಯಗಳಿಗೆ ಒಂದು ನಾವು ಮಿಷಿನ್ ಆರಂಭ ಅಂತ ಇಲ್ಲಿ ಕೊಟ್ಟಿದ್ದಾರೆ. ನಂತರ ಇಲ್ಲಿ ಬಡವರಿಗೆ ಉಚಿತ.